ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶ್ರೀರಾಮ್. ಇಂದಿನ ಜಗತ್ತು ದೇಶಗಳ ನಡುವಿನ ಗೆರೆ ಮತ್ತು ಧರ್ಮ ಜಾತಿಯ ಹೋರಾಟದಲ್ಲಿ ಮುಳುಗಿದೆ. ಇಂತಹ ಸಮಯದಲ್ಲಿ ಒಂದು ಸಣ್ಣ ಘಟನೆ ನಮ್ಮ ಮನಸ್ಸಲ್ಲಿ ಮನುಷ್ಯತ್ವ ಬೆಳಕನ್ನ ಚೆಲ್ಲುತ್ತೆ. ದುಬೈ ಏರ್ ಶೋದಲ್ಲಿ ವಿಂಗ್ ಕಮಾಂಡರ್ ನಮಾಂಶ್ ಸ್ಯಾನ್ ಅವರ ಅಕಾಲಿಕ ಮರಣ ಈಗ ಕೇವಲ ಒಂದು ದುರಂತವಾಗಿ ಮಾತ್ರ ಉಳಿದಿಲ್ಲ, ಬದಲಿಗೆ ಇದು ಯೋಧರ ನಡುವಿನ ಸಹೋದರತ್ವದ ಸಾಕ್ಷ್ಯವಾಗಿದೆ. ಈ ದುಃಖದ ಕ್ಷಣದಲ್ಲಿ ಪಾಕಿಸ್ತಾನದ ಏರ್ ಕಮಾಂಡರ್ ಪರ್ವೇಜ್ ಅಖ್ತರ್ ಖಾನ್ ಅವರ ನುಡಿಗಳು ದೇಶದ ಜನಮಾನಸದಲ್ಲಿ ಶಾಶ್ವತವಾಗಿ ನೆಲೆಸಲಿದೆ. ಅವರ ಮಾತುಗಳು ದೇಶೀಯ ಗಡಿಗಳನ್ನ ಮೀರಿ ಮನುಷ್ಯತ್ವದ ಆಳವಾದ ಸಂದೇಶವನ್ನ ನೀಡುತ್ತೆ. ಅಲ್ಲಿ ಆ ಯೋಧ ತನ್ನ ಸಹಾಯಕ್ಕೆ ಚಪ್ಪಾಳೆ ಬೀಳತ್ತೆ ಅಂತ ಹೋಗಿದ್ದಲ್ಲ, ತನ್ನ ದೇಶ ಪ್ರೇಮವನ್ನ ಬಿತ್ತರಿಸೋಕೆ ಹೋಗಿದ್ದಷ್ಟೇ. ನಮ್ಮ ದೇಶದ ಅಪ್ರತಿಮ ಯೋಧರು ಅದನ್ನೇ ಮಾಡ್ತಾರೆ ಅಷ್ಟೇ. ಅಂಥವರ ಸಾಹಸಕ್ಕೆ ನಾವು ತಲೆಬಾಗಬೇಕೇ ಹೊರತು ಹಳಸಲು ವಾಸನೆಯಲ್ಲಿ ಸುತ್ತಿಟ್ಟ ಲೇವಡಿಯ ಮಾತು ಈಗ ಬರಬಾರ್ದು. ದೇಶಗಳನ್ನ ವಿಭಜಿಸಿದ ಗೆರೆ ಏನಿದೆಯಲ್ಲ, ಮರಳು ಮತ್ತು ರಕ್ತದಲ್ಲಿ ಎಳೆದಂಥ ಗೆರೆ, ಅದನ್ನ ಮೀರಿ ನಾವು ನಿಲ್ಲೋಣ. ಗೌರವಕ್ಕೆ ಪಾತ್ರರಾದ ವೀರರನ್ನ ಗೌರವಿಸೋಣ. ದುಃಖಕ್ಕೆ ಅರ್ಹವಾದ ಕ್ಷಣದಲ್ಲಿ ದುಃಖಿಸೋಣ. ನಾವು ಯಾವುದೋ ರಾಷ್ಟ್ರದ ಪ್ರಜೆ ಅನ್ನೋದಕ್ಕಿಂತ ನಾವೆಲ್ಲರೂ ಸಹ ಆಕಾಶದ ಪ್ರಜೆಗಳು ಅನ್ನೋದ ನೆನಪಿಸಿಕೊಳ್ಳೋಣ ಅಂತ ಇವರು ಬರೆದಿದ್ದಾರೆ. ಈ ನುಡಿಗಳನ್ನ ಓದುವಾಗ ಒಂದು ಕ್ಷಣ ಕಣ್ಣು ತುಂಬಿ ಬರದೇ ಇರೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಇದು ಕೇವಲ ಒಬ್ಬ ವೀರನ ಸಾವಿನ ದುಃಖ ಅಲ್ಲ, ಇದು ನಮ್ಮೆಲ್ಲರ ಮನಸ್ಸಿನಲ್ಲಿ ಮರೆಯಾಗ್ತಾ ಇರುವಂತಹ ಮನುಷ್ಯತ್ವದ ಕತೆ. ಭಾರತ ಪಾಕಿಸ್ತಾನದಂತಹ ದೇಶಗಳ ನಡುವೆ ರಕ್ತ ಮಾಂಸದ ಗೆರೆಗಳು ನಮ್ಮನ್ನ ವಿಭಜಿಸಿದ್ರು ಆಕಾಶದಲ್ಲಿ ಯೋಧರು ಗಡಿಗಳನ್ನ ಮೀರಿ ತಮ್ಮ ಸಾಹಸ ಮತ್ತು ದೇಶ ಪ್ರೇಮವನ್ನ ಹಂಚ್ಕೊಳ್ತಾರೆ. ಪರ್ವೇಜ್ ಅಖ್ತರ್ ಅವರ ಮಾತುಗಳು ತೋರಿಸೋದು ಇದೆ, ದೇಶಾಭಿಮಾನ ದ್ವೇಷಕ್ಕೆ ಮಾರ್ಗ ಅಲ್ಲ, ಗೌರವಕ್ಕೆ ಮೂಲವಾಗಿರ್ಬೇಕು. ಆಕಾಶದ ಪ್ರಜೆಗಳು ಎಂಬ ಅದ್ಭುತವಾದಂಥ ಸಾಲು ನಮ್ಮನ್ನ ಆತ್ಮಚಿಂತನೆಗೆ ಕರೆತಂದು ನಿಲ್ಸತ್ತೆ. ನಾವು ಭೂಮಿ ಮೇಲೆ ಗೆರೆಗಳನ್ನ ಎಳಿತಾ ಇದ್ರೆ ಆಕಾಶದಲ್ಲಿ ಯಾರೂ ಗಡಿಗಳನ್ನ ನೋಡೋದಿಲ್ಲ. ಅಲ್ಲಿಯೇ ಮನುಷ್ಯತ್ವದ ಸಾರ ಬೆಳಗತ್ತೆ. ಆದ್ರೆ ಈ ಸಂದರ್ಭದಲ್ಲಿ ಕೇವಲ ಯುದ್ಧ ಸಾಹಸಕ್ಕೆ ಸೀಮಿತವಾಗಿಲ್ಲ. ನಮ್ಮ ದೈನಂದಿನ ಜೀವನದಲ್ಲೂ ಧರ್ಮ ಮತ್ತು ಜಾತಿಯ ಹೆಸರಲ್ಲಿ ನಡೀತಾ ಇರುವಂತಹ ಹೋರಾಟಗಳು ಮನುಷ್ಯತ್ವವನ್ನೇ ಮರೆಮಾಚ್ತಾ ಇದೆ. ಒಂದು ಧರ್ಮದ ಹೆಸರಲ್ಲಿ ಮತ್ತೊಂದು ಧರ್ಮವನ್ನ ಕೆಡಿಸೋದು, ಒಂದು ಜಾತಿಯವರು ಮತ್ತೊಂದು ಜಾತಿಯವರನ್ನ ಕಡೆಗಣಿಸೋದು, ಇವೆಲ್ಲವೂ ಸಹ ನಮ್ಮನ್ನ ಮಾನವೀಯತೆಯಿಂದ ದೂರ ಮಾಡ್ತಾ ಇದೆ. ಮನುಷ್ಯ ಜನಿಸಿದ್ದು ಮನುಷ್ಯತ್ವಕ್ಕಾಗಿ. ಅದು ಜಾತಿ ಧರ್ಮ ಈ ಗೊಂದಲಗಳಲ್ಲಿ ಕಳ್ಕೊಳ್ಬಾರ್ದು. ಪರ್ವೇಜ್ ಅಖ್ತರ್ ಅವರ ನುಡಿಗಳಂತೆ ನಾವು ಮರಳು ಮತ್ತು ರಕ್ತದಲ್ಲಿ ಎಳೆದ ಗೆರೆಯನ್ನ ಮೀರಿ ನಿಲ್ಲಬೇಕು. ಯಾಕಂದ್ರೆ ಮನುಷ್ಯತ್ವ ನಮ್ಮನ್ನ ಒಂದುಗೂಡಿಸುವಂತಹ ಶಕ್ತಿ. ಅದು ದೇಶ ಧರ್ಮ ಜಾತಿಯನ್ನ ಮೀರಿ ನಮ್ಮೆಲ್ಲರನ್ನ ಆಕಾಶದ ಪ್ರಜೆಗಳು ಅಂತ ಗುರುತಿಸತ್ತೆ. ಮನುಷ್ಯತ್ವದ ಮಹತ್ವವನ್ನ ಅರ್ಥ ಮಾಡ್ಕೊಳ್ಳೋದು ಸರಳ.
ಅದು ದುಃಖದ ಕ್ಷಣದಲ್ಲಿ ಒಂದಾಗೋದು, ಗೌರವದ ಕ್ಷಣದಲ್ಲಿ ತಲೆ ತಗ್ಸೋದು ಮತ್ತು ಪ್ರೀತಿಯ ಕ್ಷಣವನ್ನ ಹಂಚ್ಕೊಳ್ಳೋದು ಇಷ್ಟೇ. ನಮಾಂಶ್ ಸ್ಯಾನ್ ಅವರಂಥ ಯೋಧನ ಮರಣ, ಪರ್ವೇಜ್ ಅಖ್ತರ್ ಅವರಂಥ ಸಹೋದ್ಯೋಗಿಯ ಗೌರವದ ಮಾತುಗಳು ನಮಗೆ ಒಂದು ಪಾಠವನ್ನ ಕಲಿಸುತ್ತೆ. ಹೋರಾಟಗಳಲ್ಲಿ ಮನುಷ್ಯತ್ವವನ್ನ ಕಳ್ಕೊಳ್ಬೇಡಿ, ಬದಲಿಗೆ ಅದನ್ನ ಬೆಳೆಸಿ. ಧರ್ಮ ಜಾತಿಯ ಗೊಂದಲಗಳನ್ನ ಮೀರಿ ಮಾನವೀಯ ಸಹೋದರತ್ವವನ್ನ ಸ್ಥಾಪಿಸೋಣ. ಆಗ ಮಾತ್ರ ನಾವು ನಿಜವಾದ ಪ್ರಜೆಗಳಾಗ್ತೇವೆ. ಆಗ ಮಾತ್ರ ನಾವು ಭೂಮಿಯ ಮೇಲೆ ಗೆರೆಗಳಿಲ್ಲದ ಜಗತ್ತನ್ನ ಕಟ್ಟೋಕ್ ಸಾಧ್ಯ. ಈ ಘಟನೆ ನಿಜವಾಗ್ಲೂ ಪ್ರತಿಯೊಬ್ಬರನ್ನ ಚಿಂತಿಸುವಂತೆ ಮಾಡಬೇಕು. ಪ್ರತಿಯೊಬ್ಬರ ದುಃಖದಲ್ಲೂ ಒಂದಾಗಬೇಕು, ಗೌರವದಲ್ಲೂ ಒಂದಾಗಿ ನಡಿಬೇಕು. ಯಾಕಂದ್ರೆ ಮನುಷ್ಯನಿಗೆ ಮನುಷ್ಯತ್ವವೇ ಜೀವನದ ಅತ್ಯಂತ ಮಹತ್ವದ ಆಸ್ತಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.